ಭಗತ್ ಸಿಂಗ್ ಗಜಾನನ ಯುವ ಮಿತ್ರ ಮಂಡಳಿ ಚಿಕ್ಕಪಡಸಲಗಿ ಹಾಗೂ ತುಂಗಳ ಹಾಸ್ಪಿಟಲ್ ಬ್ಲಡ್ ಸೆಂಟರ್ jamkhandi ಇವರ ಸಹಯೋಗದಲ್ಲಿ ಅದ್ದೂರಿ ಗಣೇಶೋತ್ಸವ ಸಂಭ್ರಮ ಅಂಗವಾಗಿ ಬೃಹತ್ ರಕ್ತದಾನ ಹಾಗೂ ಉಚಿತ ಕಣ್ಣು ತಪಾಸಣಾ ಶಿಬಿರ ಬಾಗಲಕೋಟೆ ಜಿಲ್ಲೆಯ jamkhandi ತಾಲೂಕಿನ ಚಿಕ್ಕಪಡಸಲಗಿ ಗ್ರಾಮದಲ್ಲಿ ಭಗತ್ ಸಿಂಗ್ ಗಜಾನನ ಯುವ ಮಿತ್ರ ಮಂಡಳಿಯ ಸುಮಾರು 40ಕ್ಕೂ ಹೆಚ್ಚಿನ ಜನರು ರಕ್ತದಾನ ಮಾಡಿದ್ರು ಮತ್ತು ಸುಮಾರು 200 ಹೆಚ್ಚಿನ ಜನ ಉಚಿತ ಕಣ್ಣಿನ ತಪಾಸಣೆ ಮಾಡಿಸಿಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತ ತೇಲಿ, ಭಗತ್ ಸಿಂಗ್ ಗಜಾನನ ಯುವ ಮಿತ್ರ ಮಂಡಳಿಯ ಅಧ್ಯಕ್ಷ ವಿನಾಯಕ್ ಬಸ್ನಾಳ್ ಹಾಗೂ ತುಂಗಳ ಹಾಸ್ಪಿಟಲ್ ಬ್ಲಡ್ ಸೆಂಟರ್ನ ಸೋಹೆಲ್ ಬಿದ್ರಿ, ಗೋಪಾಲ್ ಕೋರಿ, ಲ್ಯಾಬ್ ಟೆಕ್ನಿಷಿಯನ್ ರಶ್ಮಿ, ಅಬ್ದುಲ್ ಪರಮಾನಂದ ಹಾಗೂ ಹಲವಾರು ಜನರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, jamkhandi. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು KANNADARATNA TV. ನಮಸ್ಕಾರ.
ಈ ಭಗತ್ ಸಿಂಗ್ ಯುವ ಮಿತ್ರ ಮಂಡಳಿ ಚಿಕ್ಕಪಡಸಲಗಿ ಇವರ ಸಹಯೋಗದಲ್ಲಿ ಬೃಹತ್ ರಕ್ತದಾನ ಹಾಗೂ ಉಚಿತ ಕಣ್ಣು ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಶಿಬಿರಕ್ಕೆ ಡಾಕ್ಟರ್ ಹಯತ್ ಬುದ್ಗಿ, ಕ್ಲಿಯರ್ ವ್ಯೂ I care Mudhol ಇವರು ಆಗಮಿಸಿದ್ದು, ತುಂಗಳ ರಕ್ತ ನಿಧಿ ಕೇಂದ್ರ jamkhandi ಇವರಿಂದ ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ. ಈ ಒಂದು ಶಿಬಿರಕ್ಕೆ ತೌಫಿಕ್ ಪಾರತ್ನಳ್ಳಿ ಅವರು ಬರಬೇಕಾಗಿತ್ತು. ಅವರ ಒಂದು ಅನುಪಸ್ಥಿತಿಯಲ್ಲಿ ಹನುಮಂತ ಮಜ್ಜಿಗೆಯವರು ಆಗಮಿಸಿ ಕಾರ್ಯಕ್ರಮವನ್ನು ಈಗಾಗಲೇ ಒಂದು 40ರಿಂದ 50 ಜನ ಈಗ ಈ ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಇನ್ನೂ ಒಂದು 500ರಿಂದ 200 ತನಕ ನಮ್ದು ಟಾರ್ಗೆಟ್ ಐತೆ. ಈಗ ಸರ್ ಒಂದು ಎರಡು ಮಾತು ಮಾತಾಡ್ತಾರೆ.
ಈಗ ನಾವು ಇಲ್ಲಿ ಭಗತ್ ಸಿಂಗ್ ಯುವಕ ಮಿತ್ರ ಮಂಡಳಿ ಕಡೆಯಿಂದ ನಮಗೆ ಕರೆ ಬಂತು. ನಾವು ಉಚಿತ ನೇತ್ರದಾನ ಶಿಬಿರವನ್ನು ಅಥವಾ ಉಚಿತ ನೇತ್ರ ಪರೀಕ್ಷೆ ಶಿಬಿರವನ್ನು ಹಮ್ಮಿಕೊಳ್ಳಕತ್ತೀವಿ ಅಂತೇಳಿ. ಆಮೇಲೆ ನಾವು ತುಂಗಳ ರಕ್ತ ನಿಧಿ ಕೇಂದ್ರದಿಂದ ಅವ್ರ ಜೋಡಿ ಟೈಅಪ್ ಮಾಡ್ಕೊಂಡು ಇಲ್ಲಿ ಬಂದೀವಿ. ನಾವು ಇಲ್ಲಿಂದ ಅವ್ರದ್ದು ಯುವ ಮಿತ್ರರದ್ದು ಉತ್ಸಾಹ, ಸಾಮಾಜಿಕ ಕಾರ್ಯೋನ್ಮುಖರಾಗಿರುವಂಥ ಪ್ರವೃತ್ತಿಯನ್ನು ಕಂಡು ಅವ್ರ ಕರೆಗೆ ನಾವು ಹೋಗೊಟ್ಟು ಇಲ್ಲಿ ತನಕ ಬಂದ್ವಿ. ನಾವು ಇಲ್ಲಿ ತನಕ ಆಲ್ರೆಡಿ ಬಂದೀಗ 50ರಿಂದ 60 ಪೇಷಂಟ್ ಚೆಕ್ ಮಾಡೀವಿ. ಅದ್ರೊಳಗೆ 12ರಿಂದ 13 ಪೇಷಂಟ್ ಮೋತಿ ಬಿಂದುದವ್ರು ಸಿಕ್ಕಾರ. 15ರಿಂದ 16 ಪೇಷಂಟಿಗೆ ನಾವು ರಿಫ್ರಾಕ್ಟಿವ್ ಎರರ್ದವ್ರಿಗೆ ಚಸ್ಮಾ ಕೊಟ್ಟಿವಿ. ಅವ್ರ ಕರೆಗೆ ನಾವು ಹೋಗೊಟ್ಟ ಎಲ್ಲ ಯುವ ಮಿತ್ರರು, ಯುವ ನಾಯಕರು ಎಲ್ಲ ಕೂಡಿಸಿ ನಮ್ಮ ಕಡೆ ಏನು ರಿಕ್ವೆಸ್ಟ್ ಮಾಡ್ಕೊಂಡ್ರಿ ಅಂತಂದ್ರೆ, ನಮ್ಮ ಊರಿನ ಜನಕ್ಕೆ ನಾವೊಂದು ಸಮಾಜ ಸೇವೆಯನ್ನು ಕೈಗೊಂಡಿವಿ, ಅದಕ್ಕೋಸ್ಕರ ನಮ್ಗೆ ಅತ್ಯಂತ ಕಡಿಮೆ ದರದೊಳಗೆ ಆಪ್ರೇಷನ್ ಮಾಡ್ರಿ, ಆಮೇಲೆ ಅತ್ಯಂತ ಕಡಿಮೆ ದರದೊಳಗೆ ಕನ್ನಡಕವನ್ನು ವಿತರಣೆ ಮಾಡ್ರಿ ಅಂತ ಕೇಳ್ಕೊಂಡು ಕೂಡಲೇ ನಾವೇನು ಮಾಡೀವಿ ಅಂದ್ರೆ 15-20 ಸಾವಿರ ರೂಪಾಯಿ ಹಾಕುವಂಥ ಲೆನ್ಸಸ್ನ ಬರೀ 3,000 ರೂಪಾಯಿಗೋಸ್ಕರ ನಾವು ಅದನ್ನ ಏನು ಮಾಡಾಕತ್ತೀವಿ, ಆಪರೇಷನ್ದ ಶಿಬಿರವನ್ನು ನಾವು ಹಮ್ಮಿಕೊಂಡಿವಿ ಅವ್ರ ಕರೆಗೆ ಹೋಗೊಟ್ಟು ಎಲ್ಲ ಯುವ ಮಿತ್ರರು, ಯುವ ನಾಯಕರು. ಆಮೇಲೆ ನಾವು ಏನು ಮಾಡ್ಕೊಂಡಿವಪ್ಪ ಅಂದ್ರೆ ಚಸ್ಮಾ ಅತಿ ಕಡಿಮೆ ದರದೊಳಗೆ ಅಂದ್ರೆ 400ರಿಂದ 500 ರೂಪಾಯಿ ಒಳಗೆ ಚಸ್ಮಾ ವಿತರಣೆ ಮಾಡುವಂಥದ್ದು ಇದನ್ನು ಕಾರ್ಯಕ್ರಮವನ್ನು ನಾವು ಇವತ್ತು ಇಲ್ಲಿ ಕೈಗೊಂಡಿವಿ.
ಇನ್ನಷ್ಟು ಈ ಭಗತ್ ಸಿಂಗ್ ಯುವ ಮಿತ್ರ ಮಂಡಳಿಗೆ ಇನ್ನಷ್ಟು ಇಂಥ ಸಾಮಾಜಿಕ ಕೆಲಸವನ್ನು ಮಾಡುವಂಥ ಗಣೇಶ ಕರುಣಿಸಲಿ, ಅವ್ರದ್ದು ಎಲ್ಲರದ್ದು ಇನ್ನಷ್ಟು ಶಕ್ತಿ ಅವ್ರಿಗೆ ಕೊಡಲಿ. ಮುಂದಿನ ವರ್ಷ ಇದ್ರ ಜೋಡಿ ನಾವು ಇಲ್ಲೇ ನೇತ್ರ ಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳುವಂಥ ಶಕ್ತಿ ಅವ್ರಿಗೆ ಬರಲಿ. ಎಲ್ಲ ಯುವ ನಾಯಕರೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಆ ಗಣೇಶ ಭಾಳಷ್ಟು ಸಾಮಾಜಿಕ ಕಾರ್ಯೋನ್ಮುಖರಾಗುವಂಥ ಶಕ್ತಿ ಕೊಡಲಿ ಅಂತೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ ಇಲ್ಲಿಗೆ.
ರಕ್ತದಾನ ಶ್ರೇಷ್ಠ ದಾನ ಅಂತಕ್ಕಂಥ ಒಂದು ನಾವೇನು ಅಭಿಯಾನದ ಮುಖಾಂತರ ನಾವೆಲ್ಲರೂ ತಿಳ್ಕೊಂಡಿದ್ದೀವಿ. ಮೊದಲಿಗೆ ಭಗತ್ ಸಿಂಗ್ ಮಹಾ ಗಣಪತಿಯ ಉತ್ಸವದ ಕಮಿಟಿಯವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಈ ಮುಖಾಂತರ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅದೇ ತೆರನಾಗಿ ಹಯತ್ ಗುದ್ಗಿ ಸರ್ ಹೇಳಿದರು, ಇಂಥ ಒಂದು ಕಾರ್ಯಕ್ರಮಕ್ಕೆ ನೀವು ಬಂದು ಸುಮಾರು ಜನರನ್ನು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಅವರಿಗೆ ಸುಮಾರು ಈಗ 60 ಜನರವನ್ನು ರಕ್ತವನ್ನು ಟೆಸ್ಟ್ ಮಾಡಿ ಕಾರ್ಯಕ್ರಮವನ್ನು ಚಾಲನೆ ಮಾಡ್ಕೊಂಡಿದ್ದೀರಾ. ಅದೇ ತೆರನಾಗಿ ನಿಮಗೆ ಆ ಭಗವಂತ ಹೆಚ್ಚಿನ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಿಮ್ಮೆಲ್ಲ ಸ್ಟಾಫ್ಗೆ ಆ ಗಣೇಶನ ಮುಖಾಂತರ ನಾನು ವಿನಂತಿಯನ್ನು ಮಾಡ್ಕೊತಿದ್ದೇನೆ. ಈ ಕಾರ್ಯಕ್ರಮ ಇನ್ನೂ ನಿರಂತರವಾಗಿರಲಿ. ನಿಮ್ಮ ನಿರಂತರವಾದಂಥ ಸಪೋರ್ಟು ಈ ಭಗತ್ ಸಿಂಗ್ ಅಂತ ಕಮಿಟಿ ಸಾವಿರಾರು ಕಮಿಟಿಗಳ ಜೊತೆ ನಿರಂತರವಾದ ಸಂಪರ್ಕ ಇರಲಿ. ನಿಮಗೂ ಕೂಡ ದೇವರು ಒಳ್ಳೆಯದನ್ನು ಮಾಡಲಿ ಅಂತೇಳಿ ನಾನು ಈ ಕಾರ್ಯಕ್ರಮದ ಮುಖಾಂತರ ವಿನಂತಿ ಮಾಡ್ಕೊತೇನೆ.
ಹೇಳ್ತೀನಿ, ತುಂಗಳ ಬ್ಲಡ್ ಬ್ಯಾಂಕ್
ಎಲ್ಲರಿಗೂ ನಮಸ್ಕಾರ. ಶ್ರೀ ಗಜಾನನ ಯುವ ಮಿತ್ರ ಮಂಡಳಿ ವತಿಯಿಂದ, ಯುವ ಮಿತ್ರ ಮಂಡಳಿ ಚಿಕ್ಕಪಡಸಲಗಿ ವತಿಯಿಂದ ಉಚಿತ ರಕ್ತ ತಪಾಸಣಾ ಮತ್ತು ಉಚಿತ ಕಣ್ಣು ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಭಾಗವಹಿಸಿದ ಎಲ್ಲರಿಗೂ ಹಾಗೂ ಗ್ರಾಮದ ಸದಸ್ಯರಿಗೂ ತುಂಗಳ ಬ್ಲಡ್ ಸೆಂಟರ್ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು.
ಇನ್ನಷ್ಟು ಯುವ ಮಿತ್ರರ ಬಗ್ಗೆ ಹೇಳ್ಬಿಡ್ರಿ, ಇನ್ನಷ್ಟು ಇದನ್ನ ಮಾಡಲಿ, ಪಕ್ಷ ಸಂಘಟನೆ ಬೆಳೀಲಿ.
ನಮ್ಮ ಕರೆಗೆ ಬೆಲೆ ಕೊಟ್ಟು ನಮ್ಮ ಊರಿಗೆ ಬಂದು ಉಚಿತ ನೇತ್ರ ತಪಾಸಣೆ ಮಾಡಿದಂತಹ ಹಾಗೂ ರಕ್ತದಾನ ಶಿಬಿರವನ್ನು ಏರ್ಪಡಿಸಿಕೊಂಡಂತಹ ತುಂಗಳ ಬ್ಲಡ್ ಬ್ಯಾಂಕ್ jamkhandi ಇವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.